ಎಲ್ಲರಿಗೂ welcome back to my vlog. ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಅದಕ್ಕೆ ಹೋಗಿ ತರಕಾರಿ ತೊಗೊಂಬಂದಿದ್ದೆ. ಆ ತರಕಾರಿನೆಲ್ಲ ಹಾಗೆ ಕವರಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಈವ್ನಿಂಗ್ ಹೋಗಿ ತೊಗೊಂಬಂದಿದ್ದೆ, ಬೆಳಗ್ಗೆವರೆಗೂ ಹಾಗೆ ಕವರಲ್ಲಿ ಇಟ್ಬಿಟ್ಟಿದ್ನಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ತರಕಾರಿನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಇಲ್ಲಿ ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಕವರಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಟಿಫನ್ ಮಾಡಬೇಕಾದ್ರೆ ಎಲ್ಲ ತೊಟ್ಟು ಬಿಡಿಸೋ ಅವಶ್ಯಕತೆ ಇರಲ್ಲ, ಮತ್ತು ತೊಳೆದು ವಾಶ್ ಮಾಡಿ ಕವರಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಯೂಸ್ ಮಾಡೋದಕ್ಕೂ ಆರಾಮಾಗಿರುತ್ತೆ ಅಂತೇಳಿ. ಬೀನ್ಸು, ಪಾಲಕ್ ಸೊಪ್ಪು, ಅಣ್ಣೆ ಸೊಪ್ಪು ತಂದಿದ್ನಲ್ಲ, ಅಣ್ಣೆ ಸೊಪ್ಪೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಮತ್ತು ಪಾಲಕ್ ಸೊಪ್ಪನ್ನು ಸಹ ಬೇರೆಲ್ಲ ಬಿಡಿಸಿ ಕ್ಲೀನ್ ಮಾಡಿಟ್ಟಿದ್ದೆ. ಅಲ್ಲಿ ಸೊಪ್ಪು ತರಕಾರಿ ಇಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಬೆಳಗ್ಗೆ ತಿಂಡಿಗೆ ಏನು ಮಾಡೋದು, ಮಧ್ಯಾಹ್ನ ಅಡುಗೆಗೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಒಂದು 2-3 ದಿವಸಕ್ಕಾಗಷ್ಟು ಸಾಂಬಾರ್ಗಾಗಷ್ಟು ಸೊಪ್ಪು ಮತ್ತು ಟಿಫನ್ಗೆ ಬದನೆಕಾಯಿ, ಬೀನ್ಸು, ತರಕಾರಿ ತೊಗೊಂಬಂದು ಇಟ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ನಾವು ಸಾಂಬಾರಾಗಲಿ ಅಥವಾ ತಿಂಡಿ ಮಾಡ್ಕೋಬೇಕಾದ್ರೆ ಈಸಿ ಆಗುತ್ತೆ ಅಂತೇಳಿ ನಾನು ಬೀನ್ಸು ಆ ಕಡೆ ಈ ಕಡೆ ನಾರು ಬರುತ್ತಲ್ಲ, ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಕವರ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಬದನೆಕಾಯಿಯೂ ಎಣ್ಣೆಗಾಯಿಗಾಗುತ್ತೆ, ಬೆಳಗ್ಗೆ ತಿಂಡಿಗೆ ಚಪಾತಿಗೆ ಅಂತ ತೊಗೊಂಬಂದಿದ್ದೆ. ಒಂದ್ಸರಿ ತರಕಾರಿ ಸೊಪ್ಪು ತರಕ್ಕೆ ಹೋದರೆ ಒಂದು ವಾರಕ್ಕಾಗಷ್ಟು ತರಕಾರಿ ಸೊಪ್ಪನ್ನು ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ಜಲ್ಲಿ. ಒಂದು ವಾರ ಆದಮೇಲೆ ಮತ್ತೆ ಹೋಗಿ ತೊಗೊಂಡು ಬರ್ತೀನಿ. ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ ಒಂದೆರಡು ದಿವಸ ಆದ್ರೂ ಸೊಪ್ಪಿನ ಪಲ್ಯ ಆಗಲಿ, ಸೊಪ್ಪಿನ ಸಾಂಬಾರು ಇರಬೇಕು. ಇವಾಗಿನ ಮಕ್ಕಳಂತೂ ಸೊಪ್ಪು ಅಂದ್ರೇ ಮೂಗು ಮುರ್ಕೋತಾರೆ. ಆ ಸೊಪ್ಪು ನೋಡಿದ್ರೇ ಸೊಪ್ಪು ಸಾರು ಬೇಡ ಮಮ್ಮಿ ಇವತ್ತು ಅಂತ ಹೇಳ್ತಾ ಇರ್ತಾಳೆ ನನ್ನ ಮಗಳಂತೂ. ಸೊ ನಿಮ್ಮನೇಲೂ ಮಕ್ಕಳಿಗೆ ಹೀಗೇನ? ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ಗಳು ತರಿಸ್ಕೊಂಡಿದ್ದೆ. ಆ ಬಾಕ್ಸ್ಗಳನ್ನ ಇಟ್ಟರೆ ಫ್ರಿಜ್ಜಲ್ಲಿ ಜಾಗನೇ ಸಾಕಾಗಲ್ಲ, ನಂದು ಚಿಕ್ಕ ಫ್ರಿಜ್ ಆಗಿರೋದ್ರಿಂದ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ತರಕಾರಿ ಮಾತ್ರ ಬಾಕ್ಸಲ್ಲಿ ಇಡ್ತೀನಿ. ಇನ್ನು ಮಿಕ್ಕಿದ ಸೊಪ್ಪು ಎಲ್ಲನೂ ಕವರಲ್ಲೇ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಕವರಲ್ಲಿ ಇಟ್ಟರೂ ಸಹ ನಾವು ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ ತರಿಸಿದ್ದೆ, ಅದೆಲ್ಲ ಒಂದೆರಡು ಬಾಕ್ಸ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಮಿಕ್ಕಿದ ಬಾಕ್ಸ್ ಎಲ್ಲ ನಾನು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಕೆಲವೊಂದು ಕ್ಲಿಪ್ಸು ಮತ್ತು ಸ್ಟಿಕ್ಕರ್ ಪ್ಯಾಕ್ಸ್ ಅದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಬಳಸ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದನ್ನೆಲ್ಲ ಎತ್ತಿ ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಪಾಲಕ್ ಸೊಪ್ಪು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಅಣ್ಣೆ ಸೊಪ್ಪನ್ನು ಮಾತ್ರ ನಾನು ತೊಳೆದು ಈಗಲೇ ಸೊಪ್ಪಿನ ಸಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಸಾರು ಮಾಡೋದಕ್ಕೆ ನೀರು ಹಾಕಿ ಇಟ್ಟಿದ್ದೀನಿ. ಒಂದು 5 ನಿಮಿಷ ಸೊಪ್ಪು ನೆನೆದ್ರೆ ಚೆನ್ನಾಗಿ ಅದರಲ್ಲಿರೋ ಮಣ್ಣೆಲ್ಲ ನೀಟಾಗಿ ವಾಶ್ ಮಾಡ್ಕೋಬೋದು. ಬದನೆಕಾಯಲ್ಲಿ ನಾಳೆ ಬದನೆಕಾಯಿ ಎಣ್ಣೆಗಾಯಿ ಮಾಡಿ ಚಪಾತಿ ಮಾಡೋಣ ಅಂತೇಳಿ ಎತ್ತಿಟ್ಟೆ. ಎತ್ತಿಟ್ಟಾದಮೇಲೆ ಬೆಳಗ್ಗೆನೇ ಸೊಪ್ಪು ತರಕಾರಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಕಸ ಗುಡಿಸೋಣ ಅಂತ ಹಾಗೆ ಇದ್ದೆ. ಕಸ ಎಲ್ಲ ಗುಡಿಸ್ಬಿಟ್ಟು ಆ ಸೊಪ್ಪಿನ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನು ಒಂದು ಸಪ್ರೇಟ್ ಕವರ್ಗೆ ಹಾಕಿ ಡಸ್ಟ್ಬಿನಲ್ಲಿ ಹಾಕಿದೆ. ಮತ್ತು ಡ್ರೈ ಎಲ್ಲ ಒಂದು ಸಪ್ರೇಟಾಗಿ ಇನ್ನೊಂದು ಕವರಲ್ಲಿ ಹಾಕಿ ಡಸ್ಟ್ಬಿನಲ್ಲಿ ಸಪ್ರೇಟ್ ಡಸ್ಟ್ಬಿನ್ ಇಟ್ಟಿದ್ದೀನಿ, ಅದರಲ್ಲಿ ಹಾಕ್ಬಿಡ್ತೀನಿ. ಕಸ ಎಲ್ಲ ಗುಡಿಸ್ಕೊಂಡಿದ್ದಾಯಿತು. ಕಸ ಗುಡಿಸಾದ್ಮೇಲೆ ಮನೆ ಒರೆಸ್ಬಿಟ್ಟು ನಾನಿಲ್ಲಿ ತಿಂಡಿ ಮತ್ತು ಸಾಂಬಾರು ಎರಡೂ ಒಂದೇ ಸಲ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಸಾಂಬಾರು ಮಾಗೆ ಅಂತ ಸೊಪ್ಪನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಸೊಪ್ಪನ್ನ ತೊಳ್ಕೊಂಡು ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದು ಕಡೆ ನಾನು ನೂಡಲ್ಸ್ನ ಬೇಯಿಸಿಟ್ಕೊಂಡಿದ್ದೆ. ಜೊತೆಗೇ ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನ ಸಾಂಬಾರು ಮಾಡೋಷ್ಟಿರಲ್ಲ, ಮತ್ತು ಕೆಲಸನೂ ಬೇಗ ಮುಗ್ದೋಗುತ್ತೆ. ಮಧ್ಯಾಹ್ನ ಬೇರೆ ಬಟ್ಟೆ ಹೊಲಿಯೋದು ಏನಾದರೂ ಇದ್ದರೆ ಆ ಕೆಲಸ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಒಂದು ಕಡೆ ತಿಂಡಿಗೆ ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಸೊಪ್ಪನ್ನ ಬೇಯಕ್ಕಿಟ್ಟು ಸೊಪ್ಪಿನ ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೆ ಈಸಿ ಆಗುತ್ತೆ ಅಂತ ಸೊಪ್ಪಿನ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಾನು ತೊಳೆದಿಟ್ಕೊಂಡಿದ್ನಲ್ಲ ಅಣ್ಣೆ ಸೊಪ್ಪು, ಆ ಸೊಪ್ಪು ಮತ್ತು ಒಂದು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇದನ್ನು ಒಂದು ವಿಶಿಲ್ ಅಥವಾ ಎರಡು ವಿಶಿಲ್ ಕೂಗಿಸ್ಕೋಬೋದು, ಇಲ್ಲಾಂದರೆ ಹಾಗೇ ಬೇಯಿಸ್ಕೊಂಡು. ಇದಕ್ಕೆ ನಾನು ಯಾವುದೇ ರೀತಿ ಬೇಳೆ ಏನೂ ಬೆಳೆಸಿಲ್ಲ. ಸೊಪ್ಪನ್ನ ಬೇಯಕ್ಕಿಟ್ಟಾದಮೇಲೆ ನಾನು ಇನ್ನೊಂದು ಕಡೆ ಒಗ್ಗರಣೆಗೆ ಅಂತ ಇಟ್ಕೋತಾ ಇದ್ದೀನಿ. ಒಗ್ಗರಣೆಗೂ ನಾನು ಸ್ವಲ್ಪ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೂಡಲ್ಸ್ಗೆ ಅಂತ. ನೂಡಲ್ಸ್ ಬೇಯಿಸಿ ಇಟ್ಕೊಂಡಿರೋದ್ರಿಂದ ಬೇಗ ಮಾಡ್ಕೊಂಬಿಡ್ಬೋದು. ನಾನು ಒಗ್ಗರಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಟೊಮೆಟೊ ಸಾಸು, ಸೋಯಾ ಸಾಸು ಮತ್ತು ಒಂದು ಸ್ವಲ್ಪ ವಿನೆಗರ್ ಇಲ್ಲ ಅಂದರೆ ನಿಂಬೆಹಣ್ಣಿನ ರಸ ಆದರೂ ಹಾಕ್ಕೋಬೋದು. ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ನೂಡಲ್ಸು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೂಡಲ್ಸ್ ರೆಡಿ ಆಗಿಬಿಡುತ್ತೆ. ಇನ್ನೊಂದು ಕಡೆ ಸಾಂಬಾರಿಗೆ ಇಟ್ಟಿದ್ನಲ್ಲ, ಆ ಸೊಪ್ಪು ಬೇಯ್ತಾಯಿತ್ತು. ಅದು ಸೊಪ್ಪು ಬೇಯುವಾಗ ಟೊಮೆಟೊ ಹಾಕಿರಲಿಲ್ಲ, ಆ ಟೊಮೆಟೊನ ಇವಾಗ ಹಾಕ್ಕೊಂಡೆ. ಸೊಪ್ಪು ಆಲ್ರೆಡಿ ಒಂದೆರಡು ಕುದಿ ಕುದೀತಾ ಇದೆ. ನಾನು ಕುಕ್ಕರ್ ವಿಶಿಲ್ ಏನು ಕೂಗಿಸ್ಕೊಂಡಿಲ್ಲ, ಹಾಗೆಯೇ ಸುಮ್ಮನೆ ಮುಚ್ಚಳ ಮುಚ್ಚಿ ಆ ಸೊಪ್ಪನ್ನ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು ಬೇಗ ಬೆಂದ್ಬಿಡುತ್ತೆ, ಒಂದು 5 ನಿಮಿಷಕ್ಕೆಲ್ಲ ಸೊಪ್ಪು ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಬೆಂದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಮತ್ತು ನಾವು ಬೇಯಿಸೋದಕ್ಕೆ ಹಾಕಿದ್ವಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಸೊಪ್ಪನ್ನು ಹಾಕಿ ನುಣ್ಣಕ್ಕೆ ರುಬ್ಕೊಂಡ್ರೆ ಸೊಪ್ಪಿನ ಸಾರು ರೆಡಿ ಆಗಿಬಿಡುತ್ತೆ. ಇನ್ನೊಂದು ಕಡೆ ನೂಡಲ್ಸನ್ನು ನೋಡಿ, ನಾನು ಬೇಯಿಸಿಟ್ಕೊಂಡಿರೋ ನೂಡಲ್ಸ್ ಹಾಕಿ ಅದ್ರ ಜೊತೆಗೆ ಸೋಯಾ ಸಾಸು, ಟೊಮ್ಯಾಟೊ ಸಾಸು, ಒಂದು ಸ್ವಲ್ಪ ವಿನೇಗರ್ ಹಾಕ್ಕೊಂಡಿದ್ದೀನಿ. ಈಗ ನೂಡಲ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ಹಾಕ್ಕೊಂಡಿರೋ ಸಾಸ್ ಜೊತೆ ನೂಡಲ್ಸು ರೆಡಿ ಆಗಿಬಿಡುತ್ತೆ. ಬೆಳಗಿನ ತಿಂಡಿಗೆ ಅಂತ ನಾನು ಇಲ್ಲಿ ನೂಡಲ್ಸ್ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಸಹ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ಈ ರೀತಿ ಮಾಡಿಟ್ಕೊಂಬಿಟ್ರೆ ನಾವು ಕೆಲಸ ಬೇಗ ಆಗಿಬಿಡತ್ತೆ. ಮಧ್ಯಾಹ್ನ ಬೇರೆ ಕೆಲಸ ಏನಾದರೂ ಇದ್ದರೆ ಅಥವಾ ಹೊರಗಡೆ ಹೋಗೋದಿದ್ದರೆ ನಾವು ಆರಾಮಾಗಿ ಹೋಗಿ ಬರ್ಬೋದು. ಅಥವಾ ನಾನು ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ, ಬಟ್ಟೆಗಳಿರೋದ್ರಿಂದ ಆ ಬಟ್ಟೆಗಳನ್ನ ಸ್ಟಿಚ್ ಮಾಡೋದಕ್ಕೆ ಆರಾಮಾಗಿಬಿಡುತ್ತೆ ಅಂತೇಳಿ ಕೆಲವು ಸಲ ಬೆಳಗ್ಗೆನೇ ತಿಂಡಿ ಜೊತೆಗೇ ಸಾಂಬಾರು ಸಹ ಮಾಡಿಟ್ಬಿಡ್ತೀನಿ. ತಿಂಡಿ ಮಾಡಾದಮೇಲೆ ನಾನು ಇಲ್ಲಿ ಸ್ನಾನ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿದ್ನೆಲ್ಲ, ಪೂಜೆ ಮಾಡಿಬಿಡೋಣ ಅಂತ ಹೇಳಿ ದೇವ್ರ ದೀಪ ಹಚ್ಚಿ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡಾದ್ಮೇಲೆ ನಾವು ಸೋಮವಾರ ಆಗಲಿ ಅಥವಾ ಶುಕ್ರವಾರ ಆಗಲಿ ದೇವ್ರ ಹತ್ರ ಒಂದು ಕಳಶದ ಹತ್ರ ನಿಂಬೆಹಣ್ಣಿಟ್ಟು ನಾವು ಪೂಜೆ ಮಾಡಾದಮೇಲೆ ಮನೆಗೆ ಏನಾದರೂ ದೃಷ್ಟಿ ಆಗಿದ್ದರೆ ಆ ನಿಂಬೆಹಣ್ಣಿಂದ ದೃಷ್ಟಿ ತೆಗೆಯೋದ್ರಿಂದ ಮನೆಗಾಗಿರೋ ದೃಷ್ಟಿ ಎಲ್ಲ ಹೋಗುತ್ತೆ ಮತ್ತು ನೆಗೆಟಿವ್ ಎನರ್ಜಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಈ ರೀತಿ ನಾವು ಆಗಾಗ ಮಂಗಳವಾರ ಆಗಲಿ, ಶುಕ್ರವಾರ ಆಗಲಿ ಅಥವಾ ಸೋಮವಾರ ಆಗಲಿ ಒಂದು ನಿಂಬೆಹಣ್ಣು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಅದರಿಂದ ನಾವು ದೃಷ್ಟಿ ತೆಗೆದ್ರೆ ತುಂಬ ಒಳ್ಳೆಯದು ಮನೆಗೆ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ನಾನು ಈವ್ನಿಂಗು ಸ್ವೀಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಜಾಮೂನ್ ಪ್ಯಾಕೆಟ್ ಇರಲಿಲ್ಲ, ಸೊ ಗೋಧಿ ಹಿಟ್ಟಿಂದನೇ ಇವತ್ತು ಜಾಮೂನ್ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನಾನು ಇದುವರೆಗೂ ಯಾವತ್ತೂ ಜಾಮೂನ್ ಪ್ಯಾಕೆಟ್ ತಂದೆ ಜಾಮೂನ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಫಸ್ಟೇ 1 ಕಪ್ಪಷ್ಟು ಸಕ್ಕರೆ ಹಾಕಿ ಅದಕ್ಕೆ 1 ಕಪ್ಪಷ್ಟು ನೀರು ಹಾಕಿ ಸಕ್ಕರೆ ಪಾಕ ಮಾಡ್ಕೋತಾ ಇದ್ದೀನಿ. ನಾನು ಯಾವುದೇ ರೀತಿ ಒಂದೆಳೆ ಪಾಕ, ಎರಳೆಳೆ ಪಾಕ ಆ ರೀತಿ ಏನೂ ಮಾಡಲ್ಲ. ಒಂದು 5 ನಿಮಿಷ ಸಕ್ಕರೆನ ಹಾಕಿ ಕುದಿಸ್ಬಿಟ್ಟು ಹಾಗೇ ಎತ್ತಿಟ್ಬಿಡ್ತೀನಿ, ಸ್ಟವ್ ಆಫ್ ಮಾಡಿಬಿಡ್ತೀನಿ. ತುಂಬ ಪಾಕ ಬರೋ ಹಾಗೆ, ಎಳೆ ಪಾಕ ಬರೋ ಹಾಗೆ ಏನೂ ಕಾಯ್ಸೋಕ್ಕೆ ಹೋಗಲ್ಲ ನಾನು.
ಜಾಮೂನ್ ಆಗಿರೋದ್ರಿಂದ ಚೆನ್ನಾಗಿ ಅದನ್ನು ಒಂದು 5 ನಿಮಿಷ ಸಕ್ಕರೆ ಕರಗೋವರೆಗೂ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಉದುರಿಸ್ಕೊಂಡ್ರೆ ಸಕ್ಕರೆ ಪಾಕ ರೆಡಿ ಆಗುತ್ತೆ. ಇಲ್ಲಿ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ 1 ಪ್ಯಾಕೆಟ್ 10 ರೂಪಾಯಿ ಅಷ್ಟು 1 ಪ್ಯಾಕೆಟ್ ಬರುತ್ತಲ್ಲ, ಅದು ನೆಸ್ಲೆ ಮಿಲ್ಕ್ ಪೌಡರ್ ಅದು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಗೋಧಿ ಹಿಟ್ಟು, ಮಿಲ್ಕ್ ಪೌಡರು, ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಬಿಸಿ ಹಾಲಲ್ಲಾದರೂ ಕಲಿಸ್ಕೋಬೋದು. ನಾನಿಲ್ಲಿ ಮಾಮೂಲಿ ನಾರ್ಮಲ್ ವಾಟರಿಂದನೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಚಪಾತಿ ಹಿಟ್ಟು ಹಾಗೆ ಕಲಿಸ್ಕೋಬಾರ್ದು, ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಸೊ ಅದಕ್ಕೆ ನಾನಿಲ್ಲಿ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ನಾವು ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮೆತ್ತ ಮೆತ್ತಗಾಗ್ಬಿಡತ್ತೆ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಜಾಮೂನ್ ಹಿಟ್ಟು ಯಾವ ರೀತಿ ಕಲಿಸ್ಕೋತೀವೋ ಆ ಹಿಟ್ಟಿನ ಅದಕ್ಕೆ ಕಲಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಬೇಕಿಂಗ್ ಸೋಡಾ ಯಾವುದು ಯೂಸ್ ಮಾಡಿಲ್ಲ. ನಾವು ಈನೋ ಆಗಲಿ ಬೇಕಿಂಗ್ ಸೋಡಾ ಆಗಲಿ ಯೂಸ್ ಮಾಡಿದ್ರೆ ಸಾಫ್ಟಾಗಿ ಜಾಮೂನ್ ಥರನೇ ಬರುತ್ತೇನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಈನೋನು ಬೇಡ ಬೇಕಿಂಗ್ ಸೋಡಾನು ಬೇಡ ಅಂತ ಹೇಳಿ ಹಾಗೆಯೇ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಟ್ಟನ್ನು ಸಾಫ್ಟಾಗಿ ಈ ರೀತಿ ಕಲಿಸ್ಕೋತಾ ಇದ್ದೀನಿ. ಕೈಗೆ ಒಂದು ಸ್ವಲ್ಪ ಅಂಟ್ತಾ ಇತ್ತು, ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ಒಂದು ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಕಲಸ್ಬಿಟ್ಟು ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಬಿಡ್ತೀನಿ. ಇಟ್ಟು ಆಮೇಲೆ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಕೆಟ್ಟೋದ್ರೂ ಹೋದರೂ ಪರವಾಗಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಗೋಧಿ ಹಿಟ್ಟಿಂದ ಜಾಮೂನ್ ಟ್ರೈ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಇನ್ನೇನು ಪೀರಿಯಡ್ಸ್ ಇನ್ನೊಂದು ವಾರ ಇದೆ, ಇನ್ನೊಂದು 3-4 ಡೇಸ್ ಇದೆ ಅಂದಾಗ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನನಗೆ ಅದೇ ರೀತಿ ಆಗುತ್ತೆ. ನನಗೆ ಆ ಟೈಮಲ್ಲಿ ಇನ್ನೇನು ಇನ್ನೊಂದು ವಾರ ಪೀರಿಯಡ್ಸ್ ಇದೆ ಅನ್ನೋ ಟೈಮಲ್ಲಿ ನನಗೆ ಜಾಸ್ತಿ ಸ್ವೀಟ್ ತಿನ್ನಬೇಕು ಅನಿಸುತ್ತೆ, ಅಥವಾ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ. ಆ ರೀತಿ ಆಗುತ್ತೋ ಅಥವಾ ಎಲ್ಲರಿಗೂ ಅದೇ ರೀತಿನೋ ಅಂತ ನನಗೆ ಗೊತ್ತಿಲ್ಲ. ಕೆಲವ್ರಿಗೆ ಆ ರೀತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಆ ರೀತಿ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ, ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಆವಾಗ ಈ ರೀತಿ ಮನೆಯಲ್ಲೇ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಜಾಮೂನ್ ಮಾಡ್ಕೋತಾ ಇದ್ದೀನಿ. ಜಾಮೂನ್ ಹಿಟ್ಟನ್ನು ಕಲಿಸ್ಕೊಂಡು ಒಂದು 10 ನಿಮಿಷ ಬಿಟ್ಟಿದ್ದೆ. ನೋಡಿ, ಸಕ್ಕರೆ ಪಾಕ ಇಟ್ಟಿದ್ನಲ್ಲ, ಅದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಲಾಸ್ಟಲ್ಲಿ ನಾನಿಲ್ಲಿ ಏಲಕ್ಕಿನ ಜಜ್ಜಿಬಿಟ್ಟು ಪುಡಿ ಮಾಡಿ ಅದನ್ನು ಪುಡಿ ಉದುರಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಪಾಕ ರೆಡಿ ಆಯಿತು. ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ, ಆ ಹಿಟ್ಟನ್ನು ಈಗ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಜಾಮೂನು ಕರಿಯೋದಕ್ಕೆ ಅಂತ ಎಣ್ಣೆ ಇಡ್ತೀನಿ ಒಂದು ಸೈಡಲ್ಲಿ. ಎಣ್ಣೆ ಕಾಯೋಷ್ಟರಲ್ಲಿ ಜಾಮೂನು ಉಂಡೆಗಳನ್ನ ರೆಡಿ ಮಾಡಿಕೊಂಡು ಜಾಮೂನ್ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿ, ನಾನು ಹಿಟ್ಟನ್ನು ಸಾಫ್ಟಾಗಿ ಕಲಸಿಟ್ಟಿದ್ದೆ. ಒಂದು 10 ನಿಮಿಷ ಬಿಟ್ಟಿದ್ದೆ. ನಾವು ಈನೋ ಅಥವಾ ಬೇಕಿಂಗ್ ಸೋಡಾ ಹಾಕ್ಕೊಂಡ್ರೆ ಚೆನ್ನಾಗಿ ಊರಿ ದಪ್ಪ ಬರುತ್ತೇನೋ ಹಿಟ್ಟು. ನಾನು ಒಂದು 10 ನಿಮಿಷ ಬಿಟ್ಟಿದ್ನಲ್ಲ, ಆದರೂ ತುಂಬ ಸಾಫ್ಟಾಗಿ ಬಂದಿದೆ. ಜಾಮೂನ್ ಮಾಡೋದೇನೋ ಮಾಡ್ತಾಯಿದ್ದೀನಿ, ಅದು ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ನಾವು ನನ್ನ ಮಗಳು ಕಾಲೇಜ್ ಮುಗಿಸ್ಕೊಂಡು ಬಂದಿದ್ಲು, ಅವಳು ನಾನು ಸಹ ಮಾಡ್ತೀನಿ ನಿನ್ನ ಜೊತೆ ಉಂಡೆಗಳು ಅಂತ ಈ ರೀತಿ ಜಾಮೂನ್ನ ಉಂಡೆ ಮಾಡಿಕೊಡ್ತಾ ಇದ್ದಾಳೆ. ಅವಳೊಂದು ಕಡೆ ಮಾಡ್ತಾಯಿದ್ದಾಳೆ, ನಾನೊಂದು ಕಡೆ ಮಾಡ್ತಾಯಿದ್ದೀನಿ. ಜಾಮೂನ್ ಉಂಡೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕೈಗೆ ಬೇಕು ಅಂದರೆ ನಾವು ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೋದು.
ನಾನಿಲ್ಲಿ ಯಾವುದೇ ರೀತಿ ಎಣ್ಣೆ ಅಥವಾ ತುಪ್ಪ ಏನೂ ಹಾಕ್ಕೊಂಡಿಲ್ಲ. ಹಿಟ್ಟು ಸಾಫ್ಟಾಗೇ ಇತ್ತು. ಕೈಗೆ ಅಂಟ್ತಾ ಇದ್ದರೆ ನೀವು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಉಂಡೆಗಳನ್ನ ರೆಡಿ ಮಾಡ್ಕೋಬೋದು. ಉಂಡೆ ಯಾವುದೇ ರೀತಿ ಹೊಡೆಯೋ ಥರ ಏನು ಬರ್ತಾಯಿರಲಿಲ್ಲ, ಚೆನ್ನಾಗೇ ಬರ್ತಾಯಿತ್ತು ಉಂಡೆಗಳು. ನಾನು ಜಾಮೂನು ಸಹ ಚೆನ್ನಾಗೇ ಇರುತ್ತೆ ಅಂದ್ಕೊಂಡೆ. ನಾನು ಆಲ್ರೆಡಿ ಮಿಲ್ಕ್ ಪೌಡರ್ ಹಾಕಿರೋದ್ರಿಂದ ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ನನಗೆ ಹುಷಾರಿಲ್ಲ ಈ ನಡುವೆ, ಅವಾಗವಾಗ ಜ್ವರ, ಮೈ ಕೈ ನೋವು, ತಲೆನೋವು ಬರ್ತಾನೆ ಇರುತ್ತೆ. ತುಂಬ ಹೆಲ್ತ್ ಪ್ರಾಬ್ಲಮ್ಸ್ ಬರ್ತಾ ಇರೋದ್ರಿಂದ ನಂಗೆ ಸರಿಯಾಗಿ ವಿಡಿಯೋಸ್ ಕೂಡ ಹಾಕೋಕ್ಕಾಗ್ತಾಯಿಲ್ಲ. ನಾನು ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಬಿಡ್ತಾ ಇದ್ದೀನಿ, 3 ಡೇಸು 2 ಡೇಸು. ಈಗಲೂ ಸಹ ನನ್ನ ವಾಯ್ಸು ಫುಲ್ಲು ಕರಕರ ಅಂತ ಇದೆ. ನನಗೆ ಫುಲ್ ನೆಗಡಿ ಕೆಮ್ಮು ಆಗಿಬಿಟ್ಟಿದೆ. ತಲೆನೋವು ಅಂದರೆ ತಲೆನೋವು, ಒಂದು ಸೈಡ್ ತಲೆನೋವು ಬಂದರೆ ಅಂತೂ ತಡೆಯೋಕ್ಕೆ ಆಗಲ್ಲ, ಅಷ್ಟು ತಲೆನೋವುತ್ತೆ. ತಲೆನೋವು ಇದ್ದರೆ ಅಂತೂ ಏನು ಕೆಲಸ ಮಾಡೋಕ್ಕೆ ಮೂಡಿರಲ್ಲ ನಮಗೆ. ನಾನು 2 ಡೇಸ್ ಬ್ಯಾಕು ವಿಡಿಯೋ ಮಾಡಿಟ್ಟಿದ್ದೆ, ನಾನು ಹಾಕಿರಲಿಲ್ಲ ಎಡಿಟ್ ಮಾಡಿ ಹಾಕೋಕ್ಕೆ, ಹುಷಾರಿಲ್ಲದೆ ಇರೋ ಕಾರಣ ಹಾಗೆ ಇಟ್ಬಿಟ್ಟಿದ್ದೆ. ಅದನ್ನು ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ಸ್ವಲ್ಪ ಬಟ್ಟೆಗಳು ಜಾಸ್ತಿ ಇರುತ್ತೆ ಇವಾಗ, ಹಬ್ಬಗಳು ಇರೋದ್ರಿಂದ ಬಟ್ಟೆಗಳಿದೆ, ಬ್ಲೌಸಸ್ ಸ್ಟಿಚ್ ಮಾಡೋದು. ಸೊ ಅದನ್ನು ಸ್ಟಿಚ್ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಜಾಮೂನೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಉಂಡೆಗಳನ್ನ ಹಾಕ್ಕೊಂಡು ಎರಡು ಸೈಡು ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಹಾಕಿದ ತಕ್ಷಣ ಅದನ್ನು ತಿರುಗಿಸ್ಬಾರ್ದು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ರೀತಿ ತಿರುಗಿಸ್ಕೊಂಡು ನಾವು ಜಾಮೂನ್ ಯಾವ ರೀತಿ ಫ್ರೈ ಮಾಡ್ಕೋತೀವೋ ಆ ಹೊಂಬಣ್ಣಕ್ಕೆ ಬರೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಸಕ್ಕರೆ ಪಾಕ ಆಲ್ರೆಡಿ ಮಾಡಿಟ್ಕೊಂಡಿರೋದ್ರಿಂದ ಸಕ್ಕರೆ ಪಾಕ ಬಿಸಿ ಇರುತ್ತಲ್ಲ, ಅದರಲ್ಲಿ ಹಾಕ್ತಾಯಿದ್ದೀನಿ. ಸೊ ಲಾಸ್ಟಲ್ಲಿ ಹೇಳ್ತೀನಿ ಯಾವ ರೀತಿ ಬಂತು, ಏನಾಯಿತು ಜಾಮೂನು ಅಂತ. ಗೋಧಿ ಹಿಟ್ಟಿನ ಜಾಮೂನು ಫಸ್ಟ್ ಟೈಮ್ ಟ್ರಯಲ್ ಮಾಡಿದ್ದು. ನನ್ನ ಮಗಳಂತೂ ಕಾಯ್ತಾ ಇದ್ದಾಳೆ ಜಾಮೂನು ಹೇಗಾಗುತ್ತೋ ನಾನು ತಿಂದ್ಬಿಟ್ಟು ಹೇಳ್ತೀನಿ ಅಂತ. ನೋಡಿ, ಜಾಮೂನೆಲ್ಲ ಈ ರೀತಿ ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ತೆಗೆದು ನಾನಿಲ್ಲಿ ಸಕ್ಕರೆ ಪಾಕದಲ್ಲಿ ಹಾಕ್ಕೋತಾ ಇದ್ದೀನಿ. ಮಿಕ್ಕಿರೋ ಜಾಮೂನು ಉಂಡೆಗಳಿತ್ತಲ್ಲ ಅದನ್ನು ಸಹ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನನಗೆ ಯಾಕೋ ನಾನು ಫಸ್ಟ್ ಟೈಮ್ ಮಾಡಿದ್ದು ಸ್ವಲ್ಪ ಓವರ್ ಫ್ರೈ ಮಾಡ್ಕೊಂಬಿಟ್ಟೆ ಅನಿಸ್ತು, ಗಟ್ಟಿ ಆಗಿಬಿಟ್ಟಿದೆ ಅಂತ ಅನಿಸ್ತು, ಸಾಫ್ಟಾಗಿಲ್ಲ ಅಂತ ಅನಿಸ್ತಾ ಇದೆ. ಸೊ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ ಯಾವ ರೀತಿ ಬಂತು ಅಂತ ಹೇಳ್ತೀನಿ. ಸಕ್ಕರೆ ಪಾಕದಲ್ಲಿ ಹಾಕಿ ನಾನು ಒಂದು ಹಾಫ್ ಆನ್ ಅವರು ಅಥವಾ 1 ಅವರ್ ಹಾಗೆ ಬಿಟ್ಬಿಟ್ಟಿದ್ದೆ. ಮಿಕ್ಕಿರೋ ಉಂಡೆಗಳನ್ನ ಫ್ರೈ ಮಾಡ್ಕೊಂಡಿದ್ದೆನಲ್ಲ ಅದನ್ನು ಸಹ ನಾನಿಲ್ಲಿ ಸಕ್ಕರೆ ಪಾಕದಲ್ಲಿ ಹಾಕಿ ಪ್ಲೇಟ್ ಮುಚ್ಚಿಟ್ಟಿದ್ದೆ. ಪ್ಲೇಟ್ ಮುಚ್ಚಿಟ್ಟು ಒಂದು 10 ಮಿನಿಟ್ಸ್ ಬಿಟ್ಟು ನೋಡಿದೆ, ಸಾಫ್ಟ್ ಆಗಿರಲಿಲ್ಲ. ಅದಕ್ಕೆ ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೆ. ಹಾಫ್ ಆನ್ ಅವರ್ ಬಿಟ್ಮೇಲೆ ಒಂದೊಂದು ಜಾಮೂನು ಸಾಫ್ಟಾಗಿತ್ತು, ಒಂದೊಂದು ಜಾಮೂನು ಸ್ವಲ್ಪ ಗಟ್ಟಿಯಾಗೇ ಇತ್ತು. ನನ್ನ ಮಗಳಂತೂ ಏನು ಮಮ್ಮಿ ಹಿಂಗೆ ಮಾಡಿದ್ಯಾ ಗಟ್ಟಿ ಗಟ್ಟಿಯಾಗಿ ಅಂತ ಇದ್ಲು. ನಾವು ಈನೋ ಅಥವಾ ಬೇಕಿಂಗ್ ಸೋಡಾ ಹಾಕಿದ್ರೆ ಸಾಫ್ಟಾಗಿ ಬರುತ್ತೇನೋ, ನಾನಿಲ್ಲಿ ಏನೂ ಹಾಕ್ದಿರ ಹಾಗೆ ಮಾಡಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ ಜಾಮೂನು. ಫಸ್ಟ್ ಟೈಮು ಈ ರೀತಿ ನಾನು ಜಾಮೂನು ಮಾಡೋಕ್ಕೆ ಹೋಗಿ ಜಾಮೂನ ಹಾಳು ಮಾಡಿಬಿಟ್ಟಿದ್ದೀನಿ. ನೋಡಿ, ಒಂದೊಂದು ಸಾಫ್ಟಾಗಿ ಆಗಿದೆ, ಒಳಗಡೆಯೂ ಸಹ ಚೆನ್ನಾಗಿ ಬೆಂದಿದೆ. ಒಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ ಜಾಮೂನು, ಆದರೆ ತಿನ್ಬೋದು. ಜಾಮೂನ್ನ ನೋಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದೊಂದು ಸಾಫ್ಟಾಗಿದೆ, ಒಂದೊಂದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ನಾನು ಓವರ್ ಕುಕ್ ಮಾಡಿಬಿಟ್ಟಿದ್ದೀನಿ ಅನಿಸುತ್ತೆ. ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೋಡಿಕೊಂಡು ನಾನು ಮೀಡಿಯಮ್ಮಾಗಿ ಫ್ರೈ ಮಾಡ್ಕೊಂಡು ಎತ್ಕೊಂಡಿದ್ರೆ ಚೆನ್ನಾಗಿ ಬರ್ತಾ ಇತ್ತೇನೋ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.